ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಕೃತ್ ಪ್ರತ್ಯಯದ ಜೊತೆಗೆ ಕೃದಂತಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಪ್ರತ್ಯಯಗಳಲ್ಲಿ ನಾಲ್ಕನೇ ವಿಧ ಆಗಿರುವಂತಹ ತದ್ಧಿತ ಪ್ರತ್ಯಯಗಳ ಬಗ್ಗೆ ತಿಳ್ಕೊಬೇಕು. ವಾಕ್ಯದಲ್ಲಿ ವಿಶಿಷ್ಟ ಅರ್ಥ ಬರಬೇಕು ಅಂತಂದರೆ ಪ್ರಕೃತಿಗಳಿಗೆ ಪ್ರತ್ಯಯ ಸೇರಬೇಕು ಅಂತ ಹೇಳಿದ್ದೆ ಅಲ್ವಾ? ನಾಲ್ಕು ಪ್ರತ್ಯಯಗಳಿದಾವಲ್ಲ, ಅದು ಸೇರಲೇಬೇಕು. ಪ್ರಕೃತಿಯಲ್ಲಿ ಎರಡು ವಿಧಗಳು, ನಾಮ ಪ್ರಕೃತಿ, ಕ್ರಿಯಾ ಪ್ರಕೃತಿ ಅಂತ. ನಾಮ ಪ್ರಕೃತಿ ನಾಮಪದಕ್ಕೆ ಸಂಬಂಧಪಟ್ಟಿದ್ದಾಗಿದ್ದರೆ ಕ್ರಿಯಾ ಪ್ರಕೃತಿ ಕ್ರಿಯಾಪದಕ್ಕೆ ಸಂಬಂಧಪಟ್ಟಿದ್ದು. ಕ್ರಿಯಾಪದದ ಮೂಲ ರೂಪ ಆಗಿರುವಂತಹ ಈ ಕ್ರಿಯಾ ಪ್ರಕೃತಿ ಅಥವಾ ಧಾತುಗಳಿಗೆ ಆಖ್ಯಾತ ಪ್ರತ್ಯಯ ಸೇರಿಕೊಂಡ್ರೆ ಅದು ಕ್ರಿಯಾಪದ ಅಂತ ಕರೆಸ್ಕೊಳ್ಳುತ್ತೆ. ಇದೇ ಧಾತುಗಳಿಗೆ ಅಥವಾ ಕ್ರಿಯಾ ಪ್ರಕೃತಿಗಳಿಗೆ ಕೃತ್ ಪ್ರತ್ಯಯ ಸೇರಿಕೊಂಡ್ರೆ ಅದು ಕೃದಂತ ಅಂತ ಕರೆಸ್ಕೊಳ್ಳುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಇವಾಗ ಪ್ರತ್ಯಯಗಳಲ್ಲಿ ಎರಡು ವಿಧ ಈ ಕ್ರಿಯಾಪದಕ್ಕೆ ಸಂಬಂಧಪಡ್ತು ಅಂತ ಗೊತ್ತಾಯಿತು. ಯಾವುದು? ಆಖ್ಯಾತ ಪ್ರತ್ಯಯ ಮತ್ತು ಕೃತ್ ಪ್ರತ್ಯಯ ಅನ್ನೋದು. ಇನ್ನು ಎರಡು ಉಳ್ಕೊಂಡಿದ್ದಾವೆ, ಒಂದು ನಾಮವಿಭಕ್ತಿ, ಇನ್ನೊಂದು ತದ್ಧಿತ ಪ್ರತ್ಯಯ. ಈ ಪ್ರತ್ಯಯಗಳು ಯಾವುದಕ್ಕೆ ಸೇರ್ಕೊಂತವೆ ಅಂತ ಅಂದರೆ ನಾಮ ಪ್ರಕೃತಿಗೆ ಸೇರ್ಕೊಳ್ಳುತ್ತೆ. ನಾಮ ಪ್ರಕೃತಿ ಅಂದರೆ ಗೊತ್ತಿದೆ ಅಲ್ವಾ? ನಾಮಪದ. ನಾಮಪದದ ಮೂಲ ರೂಪ ಆಗಿರುವಂತಹ ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿಕೊಂಡ್ರೆ ಅಥವಾ ವಿಭಕ್ತಿ ಪ್ರತ್ಯಯಗಳು ಸೇರಿಕೊಂಡ್ರೆ ಅದನ್ನು ನಾಮಪದ ಅಂತ ಕರಿತೀವಿ. ಇದೇ ನಾಮ ಪ್ರಕೃತಿಗಳಿಗೆ ತದ್ಧಿತ ಪ್ರತ್ಯಯಗಳು ಸೇರಿಕೊಂಡ್ರೆ ತದ್ಧಿತಾಂತಗಳಾಗ್ತವೆ. ಇದ್ರ ಬಗ್ಗೆನೇ ನಾವಿವತ್ತು ತಿಳ್ಕೊಬೇಕಾಗಿರೋದು, ಓಕೆನಾ? ಇವಾಗ ಅರ್ಥ ಆಗ್ತಿದೆ ಅಲ್ವಾ ಪ್ರತ್ಯಯಗಳು ಯಾವ ರೀತಿ ಸೇರ್ಕೊತವೆ ಅಂತ? ಕ್ರಿಯಾಪದದ ಮೂಲ ರೂಪಕ್ಕೆ ಆಖ್ಯಾತ ಪ್ರತ್ಯಯ ಮತ್ತು ಕೃತ್ ಪ್ರತ್ಯಯಗಳು ಸೇರ್ಕೊತವೆ. ನಾಮಪದದ ಮೂಲ ರೂಪ ಆಗಿರುವಂತಹ ನಾಮ ಪ್ರಕೃತಿಗಳಿಗೆ ತದ್ಧಿತ ಪ್ರತ್ಯಯ ಹಾಗೆ ನಾಮ ವಿಭಕ್ತಿ ಪ್ರತ್ಯಯ ಸೇರ್ಕೊಳ್ಳುತ್ತೆ. ಹಾಗಿದ್ರೆ ತದ್ಧಿತ ಪ್ರತ್ಯಯಗಳು ಅಂತಂದರೆ ಏನು ಅಂತಂದರೆ, ನಾಮ ಪ್ರಕೃತಿಗಳ ಮುಂದೆ ತದ್ಧಿತಾಂತಗಳಾಗೋದಕ್ಕೆ ಯಾವ ಪ್ರತ್ಯಯಗಳು ಬಂದು ಸೇರ್ಕೊಳ್ಳುತ್ತೋ ಆ ಎಲ್ಲ ಪ್ರತ್ಯಯಗಳನ್ನು ನಾವು ತದ್ಧಿತ ಪ್ರತ್ಯಯಗಳು ಅಂತ ಕರಿಬೋದು. ನಾಮ ಪ್ರಕೃತಿ ಪ್ಲಸ್ ತದ್ಧಿತ ಪ್ರತ್ಯಯ is equal to ತದ್ಧಿತಾಂತ. ಹೆಸರಲ್ಲಿದೆ ನೋಡಿ, ತದ್ಧಿತಾಂತ. ತದ್ಧಿತ ಪ್ಲಸ್ ಅಂತ ತದ್ಧಿತಾಂತ. ಅಂತ್ಯದಲ್ಲಿ ತದ್ಧಿತ ಪ್ರತ್ಯಯ ಬಂದರೆ ಅದನ್ನು ತದ್ಧಿತಾಂತಗಳು ಅಂತ ಕರಿಬೋದು. ಉದಾಹರಣೆಗೆ, ಮೋಸವನ್ನು ಮಾಡುವವನು ಯಾರು? ಮೋಸಗಾರ. ಹಾವನ್ನು ಆಡಿಸುವವನು ಹಾವಾಡಿಗ. ಬಳೆಯನ್ನು ಮಾರುವವನು ಬಳೆಗಾರ. ಈ ಉದಾಹರಣೆಗಳನ್ನ ಗಮನಿಸಿ. ಇಲ್ಲಿ ಮೋಸ, ಹಾವು, ಬಳೆ ಅನ್ನೋದು ನಾಮ ಪ್ರಕೃತಿ ಅಂತ ಕರೆಸ್ಕೊಳ್ಳುತ್ತೆ. ಮೋಸವನ್ನು, ಹಾವನ್ನು, ಬಳೆಯನ್ನು ಇದು ನಾಮಪದ. ಆ ವ್ಯಕ್ತಿ ಮೋಸ ಮಾಡ್ತಾ ಇದ್ದಾನೆ, ಹಾಗಾಗಿ ಅವನನ್ನು ಮೋಸಗಾರ ಅಂತ ಕರಿತಾ ಇರೋದು. ಆ ವ್ಯಕ್ತಿ ಹಾವನ್ನು ಆಡಿಸ್ತಾ ಇದ್ದಾನೆ, ಹಾಗಾಗಿ ಅವನನ್ನು ಹಾವಾಡಿಗ ಅಂತ ಕರಿತಾ ಇದ್ದಾರೆ. ಇನ್ನೊಬ್ಬ ವ್ಯಕ್ತಿ ಬಳೆಯನ್ನು ಮಾರ್ತಾ ಇದ್ದಾನೆ, ಅವನನ್ನು ಬಳೆಗಾರ ಅಂತ ಕರಿತಾ ಇದ್ದಾರೆ. ಈ ಒಂದು ವಾಕ್ಯಗಳಲ್ಲಿ ಮೊದಲನೇದಾಗಿ ಗಾರ, ನಂತರದಲ್ಲಿ ಆಡಿಗ, ನಂತರದಲ್ಲೂ ಸಹ ಗಾರ ಅಂತ ಬಂದಿದೆ. ಈ ಆಡಿಗ, ಗಾರ ಅನ್ನೋದು ತದ್ಧಿತ ಪ್ರತ್ಯಯಗಳು ಅಂತ ಕರೆಸ್ಕೊಳ್ಳುತ್ತೆ. ಈ ವಾಕ್ಯವನ್ನು ನೋಡಿದಾಗ ನಿಮಗೆ ತದ್ಧಿತ ಅಂತ ಅಂದರೆ ಏನು ಅಂತ ಅರ್ಥ ಆಗಿರಬೇಕು ಅಲ್ವಾ? ನಾಮಪದಗಳ ಮೇಲೆ ಬೇರೆ ಬೇರೆ ಅರ್ಥದಲ್ಲಿ ಬೇರೆ ಬೇರೆಯಾದಂತಹ ತದ್ಧಿತ ಪ್ರತ್ಯಯಗಳು ಸೇರಿ ಸಾಧಿತ ರೂಪಗಳಾಗ್ತವೆ. ಇವುಗಳನ್ನ ನಾವು ತದ್ಧಿತಾಂತಗಳು ಅಂತ ಕರಿತೀವಿ.
ಹಾಗಾದರೆ ಯಾವುದದು ತದ್ಧಿತ ಪ್ರತ್ಯಯಗಳು ಅಂತಂದರೆ ಇಕ, ಇಗ, ಅಡಿಗ, ಕಾರ, ಕೋರ, ವಂತ, ವಾಳ, ಅಳಿ, ಗುಳಿ, ತನ, ಇಕೆ, ಉ, ಪು, ಮೆ, ಅಂತೆ, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ, ಸಲುವಾಗಿ ಇತ್ಯಾದಿ ಇವೆಲ್ಲ ತದ್ಧಿತ ಪ್ರತ್ಯಯಗಳು ಅಂತ ಕರೆಸ್ಕೊಳ್ಳುತ್ತೆ. ಇಲ್ಲಿ ಇನ್ನೂ ಒಂದು ಅಂಶವನ್ನು ಗಮನಿಸ್ಕೊಬೇಕು. ಇಲ್ಲಿ ತದ್ಧಿತ ಪ್ರತ್ಯಯಗಳು ನಾಮಪದಗಳ ಜೊತೆಗೆ ಸೇರ್ಕೊಬೇಕಾದ್ರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬರುತ್ತೆ. ಎಲ್ಲ ಕಡೆಯೂ ಗಮನಿಸಿ, ಮುಂದೆ ಉದಾಹರಣೆ ಕೊಡ್ತೀನಿ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಲೋಪ ಆಗುತ್ತೆ. ಇಲ್ಲಿ ಲೋಪ ಆದರೆ ಮಾತ್ರ ನಾಮಪದಗಳೊಂದಿಗೆ ತದ್ಧಿತ ಪ್ರತ್ಯಯಗಳು ಸೇರಿಕೊಂಡು ಒಂದು ಹೊಸ ಪದದ ಉತ್ಪತ್ತಿಯಾಗೋದಕ್ಕೆ ಸಾಧ್ಯ. ಮುಂದೆ ಉದಾಹರಣೆ ಬರುತ್ತಲ್ಲ, ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ತದ್ಧಿತಾಂತಗಳಲ್ಲಿ ಮೂರು ವಿಧಗಳು ಬರ್ತವೆ. ಒಂದು ತದ್ಧಿತಾಂತ ನಾಮಗಳು, ಎರಡು ತದ್ಧಿತಾಂತ ಭಾವನಾಮ, ಮೂರು ತದ್ಧಿತಾಂತ ಅವ್ಯಯಗಳು. ಇದರಲ್ಲಿ ಮೊದಲನೇದಾಗಿ ತದ್ಧಿತಾಂತ ನಾಮಗಳು. ಇದ್ರ ಹೆಸರು ಹೇಗಿದೆ ನೋಡಿ, ತದ್ಧಿತಾಂತ ನಾಮ. ನಾಮ ಅಂತಂದರೆ ಹೆಸರು ಅಂತ ಅರ್ಥ ಅಲ್ವಾ? ಈ ತದ್ಧಿತಾಂತ ನಾಮಗಳು ಯಾವಾಗಲೂ ಒಬ್ಬ ವ್ಯಕ್ತಿಯನ್ನೇ ಸೂಚಿಸ್ತಾ ಇರುತ್ತೆ. ಏನು ವ್ಯಕ್ತಿ ಅಂತಂದರೆ ಅವನ ಹೆಸರು ಅಂತನಾ? ಅಲ್ಲ, ಅವ್ನು ಮಾಡುವಂಥ ಕೆಲಸ ಇರ್ಬೋದು, ಅವನ ನಿಪುಣತೆ ಇರ್ಬೋದು, ಗುಣ, ಶೀಲ, ಜಾತಿ, ಹುಟ್ಟು ಇತ್ಯಾದಿ ಅಂಶಗಳು. ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮನುಷ್ಯ ಯಾವೆಲ್ಲ ಕೆಲಸ ಕಾರ್ಯಗಳನ್ನು, ಯಾವೆಲ್ಲ ಗುಣವನ್ನು ಹೊಂದಿದಾನಲ್ಲ, ಅವುಗಳ ಆಧಾರದಿಂದ ಕೆಲವು ಪ್ರತ್ಯಯಗಳನ್ನ ನಾವಿಲ್ಲಿ ಸೇರಿಸ್ಕೊತೀವಿ. ಆ ಮೂಲಕ ತದ್ಧಿತಾಂತ ನಾಮಗಳು ಅಂತ ಕರೆಸ್ಕೊಳ್ಳುತ್ತೆ. ನಾವು ಆಡೋಂಥ ಭಾಷೆಗಳಲ್ಲಿ ಇವು ಬೇಕಾ? ನಾವು ಬಳಕೆ ಮಾಡ್ಕೊತೀವ ಈ ತದ್ಧಿತಾಂತಗಳನ್ನ? ಖಂಡಿತವಾಗ್ಲೂ ಬಳಸ್ತೀವಿ. ಆಲ್ಮೋಸ್ಟ್ ಎಲ್ಲರೂ ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ತದ್ಧಿತಾಂತಗಳನ್ನ ಯೂಸ್ ಮಾಡ್ಕೊಂಡೇ ಮಾಡ್ಕೊತೀವಿ. ಯಾಕೆ ಗೊತ್ತಾ? ಇದ್ರ ವಿಶೇಷತೆಯೇ ಹಾಗಿದೆ. ತುಂಬ ದೊಡ್ಡದಾಗಿರುವಂತಹ, ತುಂಬ ಉದ್ದವಾಗಿರುವಂತಹ ಸೆಂಟೆನ್ಸ್ಗಳನ್ನ, ವಾಕ್ಯಗಳನ್ನು ಅತಿ ಚಿಕ್ಕದಾಗಿ ಒಂದೇ ಒಂದು ಪದದಲ್ಲಿ ಹೇಳ್ಬೋದು. ಬಹುಶಃ ಈ ತದ್ಧಿತಾಂತಗಳು ಇಲ್ಲದೆ ಹೋಗಿದ್ರೆ ನಾವು ಎಷ್ಟು ಮಾತಾಡಬೇಕಾಗಿತ್ತು ಅಂತಂದರೆ ಲೆಕ್ಕನೇ ಇಲ್ಲ, ತುಂಬಾ ಮಾತಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬ ವ್ಯಕ್ತಿ ತುಂಬ ಮಾತಾಡ್ತಾನೆ, ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ ಅವನು ತುಂಬ ಮಾತಾಡ್ತಾನೆ, ಎಷ್ಟು ಮಾತಾಡ್ತಾನೆ, ಫುಲ್ ಸ್ಟಾಪೇ ಇಕ್ಕೋದಿಲ್ಲ, ಈ ಥರ ಒಂದಷ್ಟುದ್ದ ಲೈನ ಹೇಳ್ಬಿಟ್ಟು ಅವನ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕಾಗಿತ್ತು. ಆದರೆ ಈ ತದ್ಧಿತಾಂತಗಳಲ್ಲಿ ಅವನೊಬ್ಬ ವಾಚಾಳಿ, ಈ ಒಂದೇ ಒಂದು ಪದ ಸಾಕಲ್ವ ವಾಚಾಳಿ ಅಂತಂದರೆ ಅವ್ನು ತುಂಬ ಮಾತಾಡ್ತಾನೆ ಅನ್ನೋದಕ್ಕೆ. ಇದು ಬೇಡ, ನಾವಿವಾಗ ಕನ್ನಡ ಭಾಷೆಯನ್ನು ಮಾತಾಡ್ತಾ ಇದ್ದೀವಿ. ನಾವು ನಮ್ಮ ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯಕ್ಕೆ ಹೋದಾಗ ನಾವು ಯಾವ ರೀತಿ ಪರಿಚಯ ಮಾಡ್ಕೊತೀವಿ? ನಮ್ಮ ರಾಜ್ಯ ಇದು, ನನ್ನ ಹೆಸರು ಇದು, ನಾವು ಇಲ್ಲಿಂದ ಬಂದಿದ್ದೀವಿ ಅಂತ ಈ ಥರ ಏನಾದರೂ ಹೇಳ್ಕೊತೀವಾ? ಖಂಡಿತವಾಗ್ಲೂ ಈ ಥರ ಹೇಳ್ಕೊಳ್ಳೋದೇ ಇಲ್ಲ. ನಾವು ಕನ್ನಡಿಗರು, ಕನ್ನಡಿಗ ಅಂತ ಹೇಳ್ಕೊತೀವಿ ಅಲ್ವಾ? ಈ ಕನ್ನಡಿಗ ಅನ್ನೋದು ತದ್ಧಿತಾಂತ. ಅಕಸ್ಮಾತ್ ಈ ತದ್ಧಿತಾಂತ ನಮಗೆ ಗೊತ್ತಿಲ್ಲದೆ ಹೋಗಿದ್ರೆ ನಾವು ಕನ್ನಡ ಮಾತಾಡುವಂತಹ ಜನರು, ನಾವು ಕನ್ನಡ ನಾಡಿನಿಂದ ಬಂದಿದ್ದೇವೆ, ಕರ್ನಾಟಕದಿಂದ ಬಂದಿದ್ದೇವೆ, ಈ ಥರ ಮಾತಾಡಬೇಕಾಗಿತ್ತು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ಕನ್ನಡಿಗ ಅಂತಂದರೆ ಅವ್ರು ಕರ್ನಾಟಕದವರು, ಕನ್ನಡ ಮಾತಾಡ್ತಾರೆ ಅಂತ. ಈ ತದ್ಧಿತಾಂತ ಎಷ್ಟು ವಿಶೇಷವನ್ನು ಹೊಂದಿದೆ ಅಲ್ವಾ? ಮಾತಿನ ಬಳಕೆಯನ್ನು ಅತಿ ಸರಳವಾಗಿ, ಅತಿ ಚಿಕ್ಕದಾಗಿ ಸುಲಭಗೊಳಿಸಿದಂತಹ ರೂಪ ಈ ತದ್ಧಿತಾಂತಗಳು. ಇದ್ರ ಬಗ್ಗೆ ನೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ತದ್ಧಿತಾಂತ ನಾಮಪದಕ್ಕೆ ಉದಾಹರಣೆಗಳನ್ನ ನೋಡ್ಕೊಂಬರೋಣ. ತದ್ಧಿತಾಂತ ನಾಮಗಳು ಅಂತಂದರೆ ಅದು ಒಬ್ಬ ವ್ಯಕ್ತಿಯ ಕೆಲಸ, ಗುಣ, ಶೀಲ, ಜಾತಿ, ಹುಟ್ಟು ಇವುಗಳಿಗೆಲ್ಲ ಸಂಬಂಧಪಟ್ಟಿದ್ದು, ಅವನ ಹೆಸರುಗಲ್ಲ. ಉದಾಹರಣೆಗೆ ಕನ್ನಡವನ್ನು ಬಲ್ಲವರು ಕನ್ನಡಿಗ. ಇಲ್ಲಿ ಕನ್ನಡ ಅನ್ನೋದು ನಾಮ ಪ್ರಕೃತಿ, ಈಗ ಅನ್ನೋದು ತದ್ಧಿತ ಪ್ರತ್ಯಯ, ಇವೆರಡು ಸೇರಿ ಕನ್ನಡಿಗ ಅಂತ ಆಗುತ್ತಲ್ಲ, ಇದು ತದ್ಧಿತಾಂತ ನಾಮಪದ.
ಇಲ್ಲೊಂದು ಚಾರ್ಟ್ ಹಾಕಿದ್ದೀನಿ ನೋಡಿ. ನಾಮ ಪ್ರಕೃತಿಯಲ್ಲಿ ಹೂವು ಅಂತ ಬಂದರೆ ನಾಮಪದ ಹೂವನ್ನು ಅಂತ ಆಗುತ್ತೆ. ಈ ನಾಮಪದಕ್ಕೆ ತದ್ಧಿತ ಪ್ರತ್ಯಯಗಳು ಸೇರ್ಕೊಳ್ಳುತ್ತೆ. ಅಡಿಗ ಅನ್ನೋ ಪ್ರತ್ಯಯ, ಹೂವನ್ನು ಪ್ಲಸ್ ಅಡಿಗ ಹೂವಾಡಿಗ ಅನ್ನೋ ತದ್ಧಿತಾಂತ ನಾಮಪದ ರೂಪುಗೊಳ್ತು. ಇದರ ಅರ್ಥ ಏನು? ಹೂವನ್ನು ಕಟ್ಟುವವನನ್ನು ನಾವು ಹೂವಾಡಿಗ ಅಂತ ಕರಿತೀವಿ. ಇದಕ್ಕೆ ಇನ್ನೂ ಒಂದು ಅರ್ಥ ಬರುತ್ತೆ, ಹೂವನ್ನು ಮಾರುವವನು ಹೂವಾಡಿಗ. ಯಾಕಂದರೆ ಹೂವಾಡಗಿತ್ತಿ ಅಂತ ಇದೆಯಲ್ಲ, ಇದು ತದ್ಧಿತಾಂತ ನಾಮಪದ. ಹೂವಾಡಗಿತ್ತಿ, ಹೂವನ್ನು ಮಾರುವವಳು ಹೂವಾಡಗಿತ್ತಿ, ಹೂವನ್ನು ಮಾರುವವನು ಹೂವಾಡಿಗ. ನೆಕ್ಸ್ಟ್ ಉದಾಹರಣೆ ನೋಡಿ. ನಾಮಪ್ರಕೃತಿ ಲೆಕ್ಕ, ನಾಮಪದ ಲೆಕ್ಕವನ್ನು, ತದ್ಧಿತ ಪ್ರತ್ಯಯ ಈಗ, ಲೆಕ್ಕವನ್ನು ಪ್ಲಸ್ ಈಗ ಲೆಕ್ಕಿಗ ಅನ್ನೋ ತದ್ಧಿತಾಂತ ನಾಮಪದ ಬಂತು. ಲೆಕ್ಕವನ್ನು ಬಲ್ಲವನು ಲೆಕ್ಕಿಗ. ನೆಕ್ಸ್ಟ್ ಗುಣವನ್ನುಗೆ ವಂತ ಅನ್ನೋ ತದ್ಧಿತ ಪ್ರತ್ಯಯ ಸೇರಿಕೊಂಡು ಗುಣವಂತ ಅಂತ ಆಗುತ್ತೆ. ಇದರರ್ಥ ಗುಣವನ್ನು ಉಳ್ಳವನು ಗುಣವಂತ. ನೆಕ್ಸ್ಟ್ ಬಳೆಯನ್ನು ಅನ್ನೋ ನಾಮಪದಕ್ಕೆ ತದ್ಧಿತ ಪ್ರತ್ಯಯ ಗಾರ ಸೇರಿಕೊಂಡು ಬಳೆಗಾರ ಅಂತ ಆಯಿತು. ಬಳೆಯನ್ನು ಮಾರುವವನು ಬಳೆಗಾರ. ನೆಕ್ಸ್ಟ್ ಮತವನ್ನು ಪ್ಲಸ್ ತದ್ಧಿತ ಪ್ರತ್ಯಯ ದಾರ ಮತದಾರ. ಮತವನ್ನು ಹಾಕುವವರನ್ನು ನಾವು ಮತದಾರ ಅಂತ ಕರಿತೀವಿ. ನೆಕ್ಸ್ಟ್ ಮಾತನ್ನು ಪ್ಲಸ್ ಆಳಿ ಮಾತಾಳಿ ಅಥವಾ ವಾಚಾಳಿ. ಮಾತನ್ನು ಹೆಚ್ಚಿಗೆ ಆಡೋರನ್ನು ನಾವು ವಾಚಾಳಿ ಅಂತ ಕರಿತೀವಿ. ನೆಕ್ಸ್ಟ್ ಮಾನವನ್ನು ಪ್ಲಸ್ ಗೇಡಿ ಮಾನಗೇಡಿ. ಮಾನವನ್ನು ಯಾರು ಹೊಂದಿರೋದಿಲ್ವೋ ಅವರನ್ನು ಮಾನಗೇಡಿ ಅಂತ ಕರಿತೀವಿ. ಇಲ್ಲಿ ಸುಮಾರು ಒಂದು 8 ಉದಾಹರಣೆಗಳನ್ನ ಕೊಟ್ಟಿದ್ದೀನಿ, ಇನ್ನೂ ಅನೇಕ ಉದಾಹರಣೆಗಳು ಬರ್ತವೆ. ಲಂಚವನ್ನು ತೆಗೆದುಕೊಳ್ಳುವವನನ್ನು ಲಂಚಗುಳಿ ಅಂತ ಕರೀತಾರೆ. ಇಲ್ಲಿ ಗುಳಿ ಅನ್ನೋ ಪ್ರತ್ಯಯ ಬಂದಿದೆ. ಕುಂಭವನ್ನು ಮಾಡುವವನನ್ನು ಕುಂಬಾರ ಅಂತ ಕರೀತಾರೆ. ಇಲ್ಲಿ ಆರ ಅನ್ನೋ ಪ್ರತ್ಯಯ ಬಂದಿದೆ. ಅಂಜಿಕೆಯನ್ನು ಹೊಂದಿರುವವನೇ ಅಂಜುಗುಳಿ. ಇಲ್ಲಿ ಗುಳಿ ಅನ್ನೋ ಒಂದು ಪ್ರತ್ಯಯ ಬಂದಿದೆ. ನೆಕ್ಸ್ಟ್ ಕಮ್ಮವನ್ನು ಆಚರಿಸುವವನು ಕಮ್ಮಾರ. ಇಲ್ಲಿ ಆರ ಅನ್ನೋ ಪ್ರತ್ಯಯ ಬಂದಿದೆ. ಕಮ್ಮಾರ ಅಂದರೆ ಗೊತ್ತಿದೆ ಅಲ್ವಾ, ಕಬ್ಬಿಣದ ಕೆಲಸವನ್ನು ಮಾಡೋವನು. ನೆಕ್ಸ್ಟ್ ಚಾಡಿಯನ್ನು ಹೇಳುವವನೇ ಚಾಡಿಕೋರ. ಇಲ್ಲಿ ಕೋರ ಅನ್ನೋ ಪ್ರತ್ಯಯ ಬಂದಿದೆ. ಈ ಉದಾಹರಣೆಗಳನ್ನ ಒಂದ್ಸಲ ಗಮನಿಸಿ. ನಾಮಪದದಲ್ಲಿ ಹೂವನ್ನು, ಲೆಕ್ಕವನ್ನು, ಗುಣವನ್ನು, ಬಳೆಯನ್ನು ಈ ಥರ ಅನ್ನು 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 ಅನ್ನೋ ಒಂದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಬಂದಿದೆ. ಈ ದ್ವಿತೀಯ ವಿಭಕ್ತಿ ಪ್ರತ್ಯಯ ಜೊತೆಗೆ ತದ್ಧಿತ ಪ್ರತ್ಯಯ ಸೇರಿಕೊಂಡಾಗ ದ್ವಿತೀಯ ವಿಭಕ್ತಿ ಪ್ರತ್ಯಯ ಲೋಪ ಆಗಿ ತದ್ಧಿತಾಂತ ನಾಮಪದ ರೂಪುಗೊಳ್ಳುತ್ತೆ. ನೋಡಿ, ಹೂವನ್ನು ಪ್ಲಸ್ ಅಡಿಗ ಹೂವಾಡಿಗ. ಇಲ್ಲಿ ಅನ್ನು ಬಿಟ್ಟೋಯ್ತು, ಅಡಿಗ ಸೇರ್ಕೊಂತು, ಹೂವಾಡಿಗ. ನೆಕ್ಸ್ಟ್ ನೋಡಿ, ಲೆಕ್ಕವನ್ನು ಪ್ಲಸ್ ಈಗ ಲೆಕ್ಕಿಗ. ಲೆಕ್ಕವನ್ನು ಅಲ್ಲಿ ಲೆಕ್ಕ ಮಾತ್ರ ಉಳ್ಕೊಂತು, ಅನ್ನು ಬಿಟ್ಟೋಯ್ತು, ಈಗ ಸೇರಿಕೊಂಡು ಲೆಕ್ಕಿಗ ಅಂತ ಆಯಿತು. ಗುಣವನ್ನು ಪ್ಲಸ್ ವಂತ ಗುಣವಂತ. ಇಲ್ಲಿ ಅನ್ನು ಬಿಟ್ಟೋಗಿ ವಂತ ಸೇರಿಕೊಂಡು ಗುಣವಂತ ಅಂತ ಆಯಿತು. ಬಳೆಯನ್ನು ಪ್ಲಸ್ ಗಾರ ಬಳೆಗಾರ. ಇಲ್ಲೂ ಸಹ ಅನ್ನು ಬಿಟ್ಟೋಗಿ ಗಾರ ಸೇರಿಕೊಂಡು ಬಳೆಗಾರ ಅಂತ ಆಯಿತು. ಎಲ್ಲ ಉದಾಹರಣೆಗಳು ನೋಡ್ಕೊಂಬನ್ನಿ, ಎಲ್ಲ ಕಡೆಯೂ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬಿಟ್ಟು ಹೋಗಿದೆ. ಇದಿಷ್ಟು ಅಂಶಗಳನ್ನ ನೋಡಿದಾಗ ನಿಮಗೆ ಒಂದು ಅರ್ಥ ಆಗಬೇಕು, ತದ್ಧಿತಾಂತ ನಾಮ ಅಂತ ಅಂದರೆ ಇದು ವ್ಯಕ್ತಿ ಸೂಚಕ ಆಗಿರುತ್ತೆ. ವ್ಯಕ್ತಿ ಸೂಚಕ ಅಂತಂದರೆ ಹೆಸರಲ್ಲ, ಬದಲಾಗಿ ಅವನ ಕೆಲಸ, ಅವನ ನಿಪುಣತೆ, ಅವನ ಗುಣ ಈ ಥರದವನ್ನು ಪ್ರತಿನಿಧಿಸೋದು. ಇನ್ನು ಎರಡನೇ ಪಾಯಿಂಟು, ನಾಮಪದದಲ್ಲಿ ಈಗಾಗಲೇ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರುತ್ತೆ, ಇದ್ರ ಜೊತೆಗೆ ತದ್ಧಿತ ಪ್ರತ್ಯಯ ಸೇರಿಕೊಂಡಾಗ ದ್ವಿತೀಯ ವಿಭಕ್ತಿ ಪ್ರತ್ಯಯ ಲೋಪ ಆಗ್ಬಿಟ್ಟು ತದ್ಧಿತಾಂತ ನಾಮಪದ ರೂಪುಗೊಳ್ಳುತ್ತೆ. ಇದರಲ್ಲಿ ಇವೆರಡೂ ಪಾಯಿಂಟು ತುಂಬಾ ಇಂಪಾರ್ಟೆಂಟು. ಹಾಗಿದ್ರೆ ನಮ್ಗೆ ಇವಾಗ ಗೊತ್ತಾಯಿತು ತದ್ಧಿತಾಂತ ಪ್ರತ್ಯಯಗಳು ಯಾವುದೆಲ್ಲ ಬರುತ್ತೆ ಅಂತ. ಯಾವ್ಯಾವ್ದು ಹೇಳಿ? ಇಗ, ಇಕ, ಅಡಿಗ, ಕಾರ, ಕೋರ, ಗಾರ, ವಂತ, ವಾಳ, ವಳ, ಆಳಿ, ಗುಳಿ, ಆರ ಇವೆಲ್ಲ ತದ್ಧಿತಾಂತ ಪ್ರತ್ಯಯಗಳು. ಸರಿ, ಹಾಗಿದ್ರೆ ದರೋಡೆಕೋರ, ಕೊಲೆಗಾರ, ಬುದ್ಧಿವಂತ ಇದೆಲ್ಲ ಪುಲ್ಲಿಂಗವನ್ನು ಸೂಚಿಸುವಂಥ ಪದಗಳು ಅಲ್ವಾ? ಹಾಗಿದ್ರೆ ಸ್ತ್ರೀಲಿಂಗದಲ್ಲಿ ಯಾವ ಥರ ಕರೀತಾರೆ ನೋಡಿ. ಇದರಲ್ಲಿ ಸ್ತ್ರೀವಾಚಕ ತದ್ಧಿತ ಪ್ರತ್ಯಯಗಳು ಸಹ ಬರ್ತವೆ. ಆ ಪ್ರತ್ಯಯಗಳು ಯಾವ್ಯಾವುದು ಅಂತಂದರೆ ಇತಿ, ಇತ್ತಿ, ಈ, ತಿ, ಗಿತ್ತಿ, ಆರ್ತಿ, ಎ ಇತ್ಯಾದಿ. ಇವೆಲ್ಲ ಸ್ತ್ರೀವಾಚಕ ತದ್ಧಿತ ಪ್ರತ್ಯಯಗಳು. ಉದಾಹರಣೆಗೆ ಪುಲ್ಲಿಂಗದಲ್ಲಿ ಮೋಸಗಾರ ಅಂತ ಆದರೆ ಸ್ತ್ರೀವಾಚಕದಲ್ಲಿ ಮೋಸಗಾರ್ತಿ ಅಂತ ಆಗುತ್ತೆ. ಇಲ್ಲಿ ತದ್ಧಿತ ಪ್ರತ್ಯಯ ಆರ್ತಿ ಅಂತ ಆಯಿತು. ಸ್ತ್ರೀವಾಚಕ ತದ್ಧಿತ ಪ್ರತ್ಯಯ ಆರ್ತಿ. ನೆಕ್ಸ್ಟ್ ಹಣವಂತ, ಇದು ಪುಲ್ಲಿಂಗವನ್ನು ಸೂಚಿಸಿದ್ರೆ ಹಣವಂತೆ ಅನ್ನೋದು ಸ್ತ್ರೀವಾಚಕ. ಇಲ್ಲಿ ಎ ಅನ್ನೋ ಸ್ತ್ರೀವಾಚಕ ತದ್ಧಿತ ಪ್ರತ್ಯಯ ಬಂದಿದೆ. ನೆಕ್ಸ್ಟ್ ಪುಲ್ಲಿಂಗದಲ್ಲಿ ಒಡೆಯ, ಸ್ತ್ರೀವಾಚಕದಲ್ಲಿ ಒಡತಿ, ತಿ ಅನ್ನೋ ಪ್ರತ್ಯಯ ಬಂದಿದೆ. ನೆಕ್ಸ್ಟ್ ಅಣುಗ, ಅಣುಗಿ, ಈ ಅನ್ನೋ ಪ್ರತ್ಯಯ ಬಂದಿದೆ. ನೆಕ್ಸ್ಟ್ ಅಗಸ, ಇದು ಪುಲ್ಲಿಂಗ, ಅಗಸಗಿತ್ತಿ ಸ್ತ್ರೀವಾಚಕ ಲಿಂಗ, ಗಿತ್ತಿ ಅನ್ನೋ ಪ್ರತ್ಯಯ. ನೆಕ್ಸ್ಟ್ ಒಕ್ಕಲಿಗ, ಇದು ಪುಲ್ಲಿಂಗ, ಒಕ್ಕಲಗಿತ್ತಿ ಇದು ಸ್ತ್ರೀವಾಚಕ, ಇತ್ತಿ ಅನ್ನೋ ಪ್ರತ್ಯಯ. ನೆಕ್ಸ್ಟ್ ಬ್ರಾಹ್ಮಣ ಪುಲ್ಲಿಂಗ, ಬ್ರಾಹ್ಮಣತಿ ಅನ್ನೋದು ಸ್ತ್ರೀವಾಚಕ, ಇತಿ ಅನ್ನೋದು ಪ್ರತ್ಯಯ. ಇನ್ನೊಂದ್ಸಲ ನೋಡ್ಕೊಂಬನ್ನಿ. ಮೋಸಗಾರ, ಮೋಸಗಾರ್ತಿ, ಹಣವಂತ, ಹಣವಂತೆ, ಒಡೆಯ, ಒಡತಿ, ಅಣುಗ, ಅಣುಗಿ, ಅಗಸ, ಅಗಸಗಿತ್ತಿ, ಒಕ್ಕಲಿಗ, ಒಕ್ಕಲಗಿತ್ತಿ, ಬ್ರಾಹ್ಮಣ, ಬ್ರಾಹ್ಮಣತಿ. ಇನ್ನೂ ಸ್ವಲ್ಪ ಉದಾಹರಣೆಗಳನ್ನ ನೋಡೋದಾದರೆ ಕೊಲೆಗಾರ್ತಿ, ಗುಣವಂತೆ, ಗೌಡತಿ, ಅರಸಿ, ಕಳ್ಳಿ, ಕುಳ್ಳಿ, ಸೂಲಗಿತ್ತಿ, ಹೂವಾಡಗಿತ್ತಿ, ಬೀಗತಿ, ಮಾಟಗಾತಿ ಅಥವಾ ಮಾಟಗಾರ್ತಿ, ಧೈರ್ಯಗಾರ್ತಿ, ಓಟಗಾರ್ತಿ, ಚತುರೆ, ಜಾರೆ ಇತ್ಯಾದಿ. ನಿಮಗೆ ತದ್ಧಿತಾಂತ ನಾಮಪದಗಳು ಯಾವುದು, ಆ ಪ್ರತ್ಯಯಗಳು ಯಾವುದು ಅಂತ ನೀಟಾಗಿ ಅರ್ಥ ಆಯಿತು ಅಂದರೆ ಈ ಸ್ತ್ರೀವಾಚಕದೇನು ತೊಂದರೆ ಆಗೋದಿಲ್ಲ. ಯಾಕಂದರೆ ಈಸಿಯಾಗಿ ಕಂಡುಹಿಡ್ಕೊಬೋದಲ್ವ. ಹಣವಂತ ಅಂದರೆ ಹಣವಂತೆ, ಮೋಸಗಾರ ಅಂದರೆ ಮೋಸಗಾರ್ತಿ, ಈ ಥರ ಸ್ತ್ರೀವಾಚಕ ತದ್ಧಿತ ಪ್ರತ್ಯಯಗಳು ಯಾವ ಬರುತ್ತೆ ಅಂತ ಈಸಿಯಾಗಿ ಕಂಡುಹಿಡ್ಕೊಬೋದು. ಒಟ್ಟಾರೆಯಾಗಿ ನಾಮ ಪ್ರಕೃತಿಗಳ ಮೇಲೆ ವ್ಯಕ್ತಿಯನ್ನು ಸೂಚಿಸುವಂತಹ ತದ್ಧಿತ ಪ್ರತ್ಯಯಗಳು ಯಾವುದು? ಇಕ, ಇಗ, ಅಡಿಗ, ಕಾರ, ಕೋರ, ವಾಳ, ಆಳಿ, ಗುಳಿ ಈ ಥರ ಪ್ರತ್ಯಯಗಳು ಸೇರಿದ್ರೆ ಅದನ್ನು ನಾವು ತದ್ಧಿತಾಂತ ನಾಮಪದಗಳು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಎರಡನೇ ವಿಧ ತದ್ಧಿತಾಂತ ಭಾವನಾಮ. ಏನು ತದ್ಧಿತಾಂತ ಭಾವನಾಮ ಅಂತಂದರೆ ಹೆಸರಲ್ಲೇ ಇದೆ ನೋಡಿ, ಭಾವನಾಮ, ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಪ್ರತ್ಯಯಗಳು ಸೇರಿಕೊಂಡಿದ್ರೆ ಅದನ್ನು ನಾವು ತದ್ಧಿತಾಂತ ಭಾವನಾಮ ಅಂತ ಕರಿಬೋದು. ಭಾವ ಅಂತಂದರೆ ಒಬ್ಬ ವ್ಯಕ್ತಿಯ ಗುಣ ಆಗಿರ್ಬೋದು, ಸ್ವಭಾವ ಆಗಿರ್ಬೋದು, ಅಥವಾ ಅವ್ನು ಮಾಡುವಂತಹ ಕ್ರಿಯೆ ಆಗಿರ್ಬೋದು. ಇದನ್ನು ಸೂಚಿಸುವಂತಹ ಪ್ರತ್ಯಯಗಳು ಬಳಕೆಯಾಗಿದ್ದರೆ ಅದನ್ನು ನಾವು ತದ್ಧಿತಾಂತ ಭಾವನಾಮ ಅಂತ ಕರಿಬೋದು. ಆಗಲೇ ಹೇಳಿದ್ದು ತದ್ಧಿತಾಂತ ನಾಮಪದ ಅಂತಂದರೆ ಒಬ್ಬ ವ್ಯಕ್ತಿಗೆ ಪರ್ಟಿಕ್ಯುಲರಾಗಿ ಹೇಳೋವಂಥದ್ದು. ವ್ಯಕ್ತಿಯ ಬಾಹ್ಯ ಲಕ್ಷಣವನ್ನು, ಬಾಹ್ಯ ಗುಣವನ್ನು ಹಾಗೆ ಕೆಲಸ ಕಾರ್ಯವನ್ನು ಗಮನದಲ್ಲಿಟ್ಕೊಂಡು ಈ ಒಂದು ತದ್ಧಿತಾಂತ ನಾಮಪದ ರೂಪುಗೊಳ್ಳುತ್ತೆ. ಆದರೆ ತದ್ಧಿತಾಂತ ಭಾವನಾಮ ಆ ಥರ ಅಲ್ಲ, ವ್ಯಕ್ತಿಯ ಆಂತರಿಕ ಅಂಶಗಳನ್ನು ಇಲ್ಲಿ ಪರಿಗಣಿಸಬೇಕಾಗುತ್ತೆ.
ಫಾರ್ ಎಕ್ಸಾಂಪಲ್, ತದ್ದಿತಾಂತ ನಾಮಪದದಲ್ಲಿ ಗುಣವಂತ ಅಂತ ನೋಡಿದ್ವಿ ಅಲ್ವಾ? ಗುಣವನ್ನು ಉಳ್ಳವನು ಗುಣವಂತ. ಈ ಗುಣವಂತನಿಗೆ ಯಾವುದೋ ಒಂದು ಗುಣವನ್ನು ನೋಡಿ ಅವನಿಗೆ ಹೆಸರು ಬರಲಿಲ್ಲ. ಅವನಲ್ಲಿ ಅನೇಕ ಗುಣಗಳಿರಬೇಕು, ಕಷ್ಟ ಸುಖಕ್ಕೆ ಸ್ಪಂದನೆ ಮಾಡುವಂಥ ಮನಸ್ಸಿರಬೇಕು, ಬಡಬಗ್ಗರಿಗೆ ಸಹಾಯ ಮಾಡಬೇಕು, ಹೀಗಿನ್ನೂ ಏನೇನೋ ಗುಣಗಳಿರ್ತಾವಲ್ಲ, ಆ ಎಲ್ಲ ಗುಣವನ್ನು ಯಾರು ಹೊಂದಿರ್ತಾನೋ ಅವನನ್ನು ಗುಣವಂತ ಅಂತ ಕರೀತಾರೆ. ಇದು ತದ್ದಿತಾಂತ ನಾಮಪದ. ಈ ಎಲ್ಲ ಗುಣವನ್ನು ವರ್ಣನೆ ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಗುಣವಂತ ಅಂತ ಕರೆದ್ಬಿಟ್ರು. ಆದರೆ ತದ್ದಿತಾಂತ ಭಾವನಾಮ ಯಾವ ಥರ ಆಗುತ್ತೆ? ಈ ಗುಣವಂತ ಯಾರಿಗೋ ಒಬ್ರಿಗೆ ಸಹಾಯ ಮಾಡಿದ್ರು ಅಲ್ವಾ, ಒಂದು 10 ಲಕ್ಷ ದುಡ್ಡು ಕೊಟ್ಟರು ಅಂತ ಇಟ್ಕೊಳ್ಳಿ, ಅಥವಾ ಮನೆ ಕಟ್ಟಿಸ್ಕೊಟ್ರು. ಇಂಥ ಸಹಾಯ ಪರತೆಯನ್ನು ಮೆಚ್ಕೊಂಡಂಥ ಜನ ಅವ್ರಿಗೇನಂತ ಕರೀತಾರೆ? ಅವನ ದೊಡ್ಡತನ ನೋಡಪ್ಪ, ಮೆಚ್ಕೊಂಡ್ಲೇಬೇಕು ಅಂತ ಕರೀತಾರಲ್ವಾ? ದೊಡ್ಡತನ, ಗುಣವಂತನ ದೊಡ್ಡತನ ಅದು. ಗುಣವಂತನ ಒಳಗಡೆ ಇರುವಂತಹ ಈ ದೊಡ್ಡತನ ತದ್ದಿತಾಂತ ಭಾವನಾಮ. ಅವನ ಭಾವನೆ ಇರೋದು ಒಳಗಡೆ, ಆಂತರಿಕವಾಗಿ ಇರುವಂಥ ಅಂಶ ಈ ದೊಡ್ಡತನ. ಅರ್ಥ ಆಗ್ತಿದೆ ಅಲ್ವಾ? ತದ್ದಿತಾಂತ ಭಾವನಾಮ ಅಂತಂದರೆ ಒಬ್ಬ ವ್ಯಕ್ತಿಯ ಒಳಗಡೆ ಇರುವಂತಹ ಆಂತರಿಕ ಭಾವನೆಗಳು, ಭಾವಗಳು ನಾಮರೂಪವಾಗಿ ಹೊರಗಡೆ ಬರ್ತಾ ಇದೆ. ಇಲ್ಲಿ ಯಾವೆಲ್ಲ ಪ್ರತ್ಯಯಗಳು ಬರ್ತವೆ ಅಂತಂದರೆ, ನಾಮ ಪ್ರಕೃತಿಯ ಮುಂದೆ ಭಾವಾರ್ಥ ಸ್ವರೂಪದಲ್ಲಿ ತನ, ಇಕೆ, ಉ, ಪು, ಮೆ ಈ ತದ್ದಿತ ಪ್ರತ್ಯಯಗಳು ಸೇರಿ ಆಗುವಂತಹ ನಾಮವನ್ನು ನಾವು ತದ್ದಿತಾಂತ ಭಾವನಾಮ ಅಂತ ಕರಿತೀವಿ. ಯಾವ ಪ್ರತ್ಯಯಗಳು ಹೇಳಿ? ತನ, ಇಕೆ, ಉ, ಪು, ಮೆ ಇತ್ಯಾದಿ. ಇದಕ್ಕೊಂದೆರಡು ಉದಾಹರಣೆ ನೋಡ್ಕೊಂಬರೋಣ. ಮೊದಲನೇದಾಗಿ ತದ್ದಿತ ಭಾವ ಪ್ರತ್ಯಯಕ್ಕೆ ತನ. ದೊಡ್ಡವನ ಪ್ಲಸ್ ಭಾವ, ಭಾವ ಅಂದರೆ ಇರುವಿಕೆ ಅಂತ ಅರ್ಥ, ವ್ಯಕ್ತಿಯಲ್ಲಿ ಇರುವಿಕೆ. ದೊಡ್ಡವನ ಪ್ಲಸ್ ಭಾವ ಏನಿದೆ ಇಲ್ಲಿ? ತನ ಅನ್ನೋ ಪ್ರತ್ಯಯ ಸೇರ್ಕೊತಾ ಇದೆ. ದೊಡ್ಡವನ ಪ್ಲಸ್ ಭಾವ ದೊಡ್ಡತನ. ಅವನು ಗುಣದಲ್ಲಿ ತುಂಬ ದೊಡ್ಡವನು, ಅವನು ದೊಡ್ಡತನ ಮೆರೆದ ಅಂತ ಹೇಳ್ತೀವಲ್ಲ, ಆ ಅರ್ಥ ಇದು. ಇನ್ನೊಂದು ಉದಾಹರಣೆ ನೋಡಿ, ಹಿರಿದರ ಭಾವ ಹಿರಿತನ. ಆ ವ್ಯಕ್ತಿ ನಮ್ಮೆಲ್ಲರಿಗಿನ್ನ ದೊಡ್ಡವನು, ವಯಸ್ಸಲ್ಲಿ ನಮ್ಮೆಲ್ಲರಿಗಿನ್ನ ಹಿರಿಯ ಅವನು, ಅವನ ಹಿರಿತನಕ್ಕೆ ಬೆಲೆ ಕೊಡಿ. ಯಾಕಂದರೆ ಅವನು ಎಷ್ಟೋ ಕಾಲಗಳನ್ನ ನೋಡ್ಕೊಂಬಂದಿದ್ದಾನಲ್ವ, ಹಾಗಾಗಿ ಅವನಿಗೆಲ್ಲಾನು ಗೊತ್ತಿರುತ್ತೆ. ಅವನ ಹಿರಿತನಕ್ಕೆ ನಾವು ಬೆಲೆ ಕೊಡಲೇಬೇಕು ಅಂತ ಹೇಳ್ತಾರೆ. ತಿಳಿದವನು ಅಂತ ಅರ್ಥ ಕೂಡ ಬರುತ್ತೆ ಇದು. ಇನ್ನು ಬೇರೆ ಉದಾಹರಣೆಗಳನ್ನ ನೋಡಿ, ಧೀರನ ಭಾವ ಧೀರತನ, ನೆಂಟನ ಭಾವ ನೆಂಟಸ್ತನ, ಅಲೆಮಾರಿಯ ಭಾವ ಅಲೆಮಾರಿತನ, ಮರುಳನ ಭಾವ ಮರುಳ್ತನ. ನೋಡಿ, ಇವೆಲ್ಲ ತನ ಅನ್ನೋ ತದ್ದಿತ ಭಾವ ಪ್ರತ್ಯಯದಿಂದ ತದ್ದಿತಾಂತ ಭಾವನಾಮ ಯಾವ ಥರ ಆಗುತ್ತೆ ಅಂತ. ನೆಕ್ಸ್ಟ್ ಇಕೆ ಅನ್ನೋ ಪ್ರತ್ಯಯದ ಮೂಲಕ ಚೆಲುವಿನ ಭಾವ ಚೆಲುವಿಕೆ, ಬ್ರಾಹ್ಮಣನ ಭಾವ ಬ್ರಾಹ್ಮಣಿಕೆ, ನೆಂಟನ ಭಾವ ನೋಡಿ ಮತ್ತೆ ಬಂತು, ಅಲ್ಲಿ ನೆಂಟನ ಭಾವ ನೆಂಟಸ್ತನ ಆಯಿತು, ಇಲ್ಲಿ ನೆಂಟನ ಭಾವ ನೆಂಟಸ್ತಿಕೆ. ನೆಕ್ಸ್ಟ್ ಉ ಪ್ರತ್ಯಯಕ್ಕೆ ಕಿವುಡನ ಭಾವ ಕಿವುಡು, ಒಲವಿನ ಭಾವ ಒಲವು, ನಲಿವಿನ ಭಾವ ನಲಿವು, ನಿಲುವಿನ ಭಾವ ನಿಲುವು. ಅರ್ಥ ಆಗ್ತಿದೆ ಅಲ್ವಾ? ಕಿವುಡನ ಭಾವ ಕಿವುಡು, ಇದು ಒಬ್ಬ ವ್ಯಕ್ತಿಯ ಗುಣ, ಅದು ಬದಲಾಗದಲ್ಲೇ ಇರುವಂತಹ ಒಂದು ಗುಣ ಕಿವುಡು ಅನ್ನೋದು. ನೋಡಿ, ಅದೇ ಕಿವುಡ ಅಂತ ಇದ್ರೆ ಇದು ವ್ಯಕ್ತಿಗೆ ಸಂಬಂಧಪಟ್ಟಿದ್ದು ತದ್ದಿತಾಂತ ನಾಮಪದ ಆಗ್ತಾ ಇತ್ತು. ಆದರೆ ಇಲ್ಲಿ ಕಿವುಡು ಅಂತ ಬಂದಿದೆ ತದ್ದಿತಾಂತ ಭಾವನಾಮ.
ಒಲವಿನ ಭಾವ ಒಲವು, ಆ ವ್ಯಕ್ತಿಯಲ್ಲಿರುವಂತಹ ಪ್ರೀತಿಯನ್ನು ಇದು ಹೇಳ್ತಾ ಇದೆ. ನೆಕ್ಸ್ಟ್ ಪು ಪ್ರತ್ಯಯಕ್ಕೆ ಇನಿದರ ಭಾವ ಇಂಪು, ಬಿಳಿದರ ಭಾವ ಬಿಳುಪು. ಮೇ ಪ್ರತ್ಯಯಕ್ಕೆ ಹಿರಿದರ ಭಾವ ಹಿರಿಮೆ, ಜಾಣನ ಭಾವ ಜಾಣ್ಮೆ, ಪಿರಿದರ ಭಾವ ಪೆರ್ಮೆ. ನೆಕ್ಸ್ಟ್ ಗೆ ಪ್ರತ್ಯಯಕ್ಕೆ ಉಡುವುದರ ಭಾವ ಉಡುಗೆ, ತೊಡುವುದರ ಭಾವ ತೊಡುಗೆ. ಹೀಗೆ ಇನ್ನೂ ಅನೇಕ ತದ್ಧಿತ ಭಾವ ಪ್ರತ್ಯಯಗಳು ಬರ್ತವೆ. ಆ ಮೂಲಕ ನಾವು ತದ್ಧಿತಾಂತ ಭಾವನಾಮವನ್ನು ಮಾಡ್ಕೊಬೇಕಾಗುತ್ತೆ. ಇಲ್ಲೂ ಸಹ ಉದಾಹರಣೆಗಳನ್ನ ನೀಟಾಗಿ ಗಮನಿಸಿ. ದೊಡ್ಡವನ ಭಾವ ದೊಡ್ಡವನ ಅನ್ನೋ ನಾಮಪದ, ಚೆಲುವಿನ ಅನ್ನೋ ನಾಮಪದ, ಕಿವುಡುತನ, ಇನಿದರ, ಹಿರಿದರ, ಜಾಣನ, ಪಿರಿದರ ಇವೆಲ್ಲ ನಾಮಪದಗಳು. ಇಲ್ಲಿ ದೊಡ್ಡವನ ಅನ್ನೋ ಕಡೆ ಆ ಅನ್ನೋ ಷಷ್ಠಿ ವಿಭಕ್ತಿ ಪ್ರತ್ಯಯ ಬರ್ತಾ ಇದೆ. ಹಾಗೆ ಧೀರನ ಅನ್ನೋ ಕಡೆ ಆ ಅನ್ನೋ ಷಷ್ಠಿ ವಿಭಕ್ತಿ ಪ್ರತ್ಯಯ, ನೆಂಟನ ಇಲ್ಲೂ ಸಹ ಆ ಬರ್ತಾ ಇದೆ ಅಲ್ವಾ. ಇಲ್ಲೆಲ್ಲ ಆ ಆ ಆ ಅನ್ನೋ ಪ್ರತ್ಯಯ ಬರ್ತಾ ಇದೆ. ಷಷ್ಠಿ ವಿಭಕ್ತಿ ನಾಮಪದಗಳ ಮೇಲೆ ತದ್ಧಿತ ಭಾವ ಪ್ರತ್ಯಯ ಸೇರಿಕೊಂಡು ತದ್ಧಿತಾಂತ ಭಾವನಾಮ ಆಗ್ತಾ ಇದೆ ಅಲ್ವಾ. ದೊಡ್ಡವನ ಪ್ಲಸ್ ತನ ದೊಡ್ಡತನ, ಧೀರನ ಪ್ಲಸ್ ತನ ಧೀರತನ, ನೆಂಟನ ಪ್ಲಸ್ ತನ ನೆಂಟಸ್ತನ. ಇಲ್ಲಿ ನಾಮಪದಕ್ಕೆ ತದ್ಧಿತ ಭಾವ ಪ್ರತ್ಯಯ ಸೇರ್ಕೊತಾ ಇದೆ ಅಂತಂದರೆ ನಾಮಪದದ ಕೊನೆಯಲ್ಲಿರುವಂತಹ ಷಷ್ಠಿ ವಿಭಕ್ತಿ ಪ್ರತ್ಯಯ ಲೋಪವಾಗಬೇಕು. ಹೀಗಾದಾಗ ಮಾತ್ರ ನಮಗೆ ತದ್ಧಿತಾಂತ ಭಾವನಾಮ ರೂಪುಗೊಳ್ಳುತ್ತೆ. ಒಟ್ಟಾರೆಯಾಗಿ ಷಷ್ಠಿ ವಿಭಕ್ತಿಯೊಂದಿಗೆ ಕೊನೆಯಾಗುವಂತಹ ನಾಮಪ್ರಕೃತಿಗಳ ಮುಂದೆ ಭಾವಾರ್ಥದಲ್ಲಿ ತದ್ಧಿತ ಪ್ರತ್ಯಯಗಳಾದಂತಹ ತನ, ಇಕೆ, ಉ, ಪು, ಮೇ, ಗೆ ಇತ್ಯಾದಿ ಬಂದು ಸೇರುವಂತಹ ನಾಮವನ್ನು ನಾವು ತದ್ಧಿತಾಂತ ಭಾವನಾಮ ಅಂತ ಕರಿತೀವಿ. ನೆಕ್ಸ್ಟ್ ಮೂರನೇ ವಿಧ ತದ್ಧಿತಾಂತಾವ್ಯಯಗಳು. ಇಲ್ಲಿ ಎರಡೆರಡು ರೂಪವನ್ನು ನೋಡ್ತಾ ಇದ್ದೀವಿ, ಒಂದು ತದ್ಧಿತಾಂತ ಮತ್ತೊಂದು ಅವ್ಯಯಗಳು. ನಾಮ ಪ್ರಕೃತಿಗೆ ತದ್ಧಿತ ಪ್ರತ್ಯಯ ಸೇರಿಕೊಂಡಾಗ ತದ್ಧಿತಾಂತ ಅಂತ ಕರೆಸ್ಕೊಳ್ಳುತ್ತೆ.
ಅದೇ ರೀತಿ ಯಾವುದೇ ಲಿಂಗ, ವಚನ, ವಿಭಕ್ತಿ ಅಂತ ಭೇದ ಮಾಡದೆ, ಯಾವ ವ್ಯತ್ಯಾಸವನ್ನು ಹೊಂದದೆ ಒಂದೇ ರೂಪದಲ್ಲಿರುವಂತಹ ಶಬ್ದಗಳನ್ನ ನಾವು ಅವ್ಯಯ ಅಂತ ಕರೆದಿದ್ವಿ. ಈಗ ಇವೆರಡನ್ನ ಒಟ್ಟಾಗಿ ತದ್ಧಿತಾಂತಾವ್ಯಯಗಳು ಅಂತ ಅಧ್ಯಯನ ಮಾಡಬೇಕಾಗಿದೆ ಅಲ್ವಾ. ಈ ತದ್ಧಿತಾಂತಾವ್ಯಯಗಳು ಅಪೂರ್ಣ ಕ್ರಿಯಾಪದವನ್ನು ಹೊಂದಿರುತ್ತೆ. ಯಾವ ಥರ ಅಂತಂದರೆ ನಾಮ ಪ್ರಕೃತಿಗಳಿಗೆ ಅವ್ಯಯಗಳಾಗಿರುವಂತಹ ಅಂತೆ, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ, ಇಂಥ, ಆಗಿ, ಓಸುಗ, ಹಾಗೆ, ಒಲ್, ಸಲುವಾಗಿ ಇತ್ಯಾದಿ ಪ್ರತ್ಯಯ ಸೇರಿದ್ರೆ ಅದನ್ನು ನಾವು ತದ್ಧಿತಾಂತಾವ್ಯಯಗಳು ಅಂತ ಕರಿತೀವಿ. ಉದಾಹರಣೆಗೆ ನಾಮ ಪ್ರಕೃತಿಯಲ್ಲಿ ರಾಮ ಅಂತ ತಗೊಂಡು ಅವ್ಯಯ ಅಂತೆ ಅಂತ ತಗೊಂಡಾಗ ರಾಮ ಪ್ಲಸ್ ಅಂತೆ is equal to ತದ್ಧಿತಾಂತಾವ್ಯಯ ರಾಮನಂತೆ ಅಂತ ಆಯಿತು. ನೆಕ್ಸ್ಟು ರಾಮ ಅನ್ನೋ ಇದೇ ನಾಮ ಪ್ರಕೃತಿಗೆ ತದ್ಧಿತ ಪ್ರತ್ಯಯ ತನಕ ಅಂತ ತಗೊಂಡು ತದ್ಧಿತಾಂತಾವ್ಯಯ ರಾಮನ ತನಕ ಅಂತ ಆಯಿತು. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ಉದಾಹರಣೆ ಕೊಟ್ಟಿದ್ದೀನಿ ನೋಡಿ. ಅಂತೆ ಅನ್ನೋ ಅವ್ಯಯಕ್ಕೆ ರಾಮನಂತೆ, ನನ್ನಂತೆ, ನಿನ್ನಂತೆ, ಅವನಂತೆ ಈ ಥರ ಬರುತ್ತೆ. ನೆಕ್ಸ್ಟು ತನಕ, ಮನೆ ತನಕ, ಕೊನೆ ತನಕ, ಇಲ್ಲಿಯ ತನಕ, ಅಲ್ಲಿಯ ತನಕ. ವರೆಗೆ ಅಂತಂದರೆ ನಿನ್ನೆಯವರೆಗೆ, ಶಾಲೆಯವರೆಗೆ, ಇಲ್ಲಿಯವರೆಗೆ, ಅಲ್ಲಿಯವರೆಗೆ. ಮಟ್ಟಿಗೆ, ನನ್ನ ಮಟ್ಟಿಗೆ, ನಿನ್ನ ಮಟ್ಟಿಗೆ, ಅವನ ಮಟ್ಟಿಗೆ. ಓಸ್ಕರ, ನಿನಗೋಸ್ಕರ, ನನಗೋಸ್ಕರ, ಅವನಿಗೋಸ್ಕರ, ಅವಳಿಗೋಸ್ಕರ. ಓಸುಗ, ಮಾಡಲೋಸುಗ, ತಿನ್ನಲೋಸುಗ.
ಕೊಡಲೋಸುಗ, ಹಾಗೆ, ನಿನ್ನ ಹಾಗೆ, ನನ್ನ ಹಾಗೆ, ಅವನ ಹಾಗೆ, ಒಲ್, ಚಂದ್ರನೊಲ್, ರಾಮನೊಲ್, ಸಲುವಾಗಿ, ಅವಳ ಸಲುವಾಗಿ, ಅವನ ಸಲುವಾಗಿ, ಗಿಂತ, ಇವರಿಗಿಂತ, ಅವರಿಗಿಂತ, ನಿನಗಿಂತ, ಆಗಿ, ಅದಕ್ಕಾಗಿ, ನಿನಗಾಗಿ, ನನಗಾಗಿ ಇತ್ಯಾದಿ. ಈ ಉದಾಹರಣೆಗಳನ್ನ ಗಮನಿಸಿದಾಗ ನಮ್ಗೆ ಏನು ಅರ್ಥ ಆಗ್ತಿದೆ ಅಂತಂದರೆ, ಈ ಯಾವುದೇ ತದ್ಧಿತಾಂತವ್ಯಗಳು ಸಹ ಪೂರ್ಣ ಕ್ರಿಯೆಯನ್ನು ಕೊಡ್ತಾ ಇಲ್ಲ, ಅಪೂರ್ಣ ಕ್ರಿಯೆಯನ್ನು ಸೂಚಿಸ್ತಾ ಇದೆ. ರಾಮನಂತೆ, ಅವನು ಯಾವ ಥರ ಇದ್ದಾನೆ? ರಾಮನಂತೆ ಚೆನ್ನಾಗಿದ್ದಾನೋ ಚೆನ್ನಾಗಿಲ್ವೋ? ರಾಮನಂತೆ ಸುಂದರ, ರಾಮನಂತೆ ಕುರೂಪಿ, ರಾಮನಂತೆ ಸುರದ್ರೂಪಿ, ಈ ಥರ ಹೇಳ್ತೀವಿ. ಆದರೆ ಇಲ್ಲಿ ರಾಮನಂತೆ ಅಂತ ಮುಗ್ದಿದೆ ಅಲ್ವಾ, ಹಾಗಾಗಿ ಮತ್ತಿನ್ನೇನನ್ನೋ ಬಯಸ್ತಾ ಇದೆ ವಾಕ್ಯ ಪೂರ್ಣ ಆಗೋದಕ್ಕೆ. ನೆಕ್ಸ್ಟ್ ನೋಡಿ, ಮನೆ ತನಕ, ಇದು ಸಹ ಮುಂದುವರಿಸಬೇಕು ವಾಕ್ಯನ, ಕ್ರಿಯಾಪದ ಪೂರ್ಣ ಆಗ್ತಾ ಇಲ್ಲ. ಮನೆ ತನಕ ಬಿಡಬೇಕು, ಮನೆ ತನಕ ಬರಬೇಕು, ಈ ಥರ ಏನೋ ಇನ್ನೊಂದು ಕೇಳ್ತಾ ಇದೆ ಅಲ್ವಾ. ನೆಕ್ಸ್ಟ್ ನೋಡಿ, ನಿನ್ನೆಯವರೆಗೆ, ನಿನ್ನೆವರೆಗುನ ಏನಾಗಿತ್ತು? ನಿನ್ನೆವರೆಗೂ ಪಾಠ ಆಗಿತ್ತು, ನಿನ್ನೆವರೆಗೂ ನಿನ್ನನ್ನು ಮೀಟ್ ಮಾಡೋಕ್ಕೆ ಕಾಯ್ತಾ ಇದ್ದೆ. ಸೆಂಟೆನ್ಸಲ್ಲಿ ಈ ವಾಕ್ಯಗಳನ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಇದು ಪೂರ್ಣ ಕ್ರಿಯೆಯನ್ನು ಕೊಡ್ತಾ ಇಲ್ಲ, ಅಪೂರ್ಣವಾಗಿದೆ, ಇನ್ನೊಂದು ಕ್ರಿಯೆಯನ್ನು ಬಯಸ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಹಾಗೆ ಇನ್ನೊಂದು ಉದಾಹರಣೆ ನೋಡಿ, ಓಸ್ಕರ ಅಂತ ಇದೆ ಪ್ರತ್ಯಯದಲ್ಲಿ. ನಿನಗೋಸ್ಕರ ಅಂತ ಅಂದರೆ ಏನು ಅಂತ ಕೇಳ್ತೀವಲ್ಲ, ನಿನಗೋಸ್ಕರ ಅಂದರೆ ಏನು? ನನಗೋಸ್ಕರ ಅಂತ. ನಿನಗೋಸ್ಕರ ಹೂವನ್ನು ತಂದಿದ್ದೀನಿ, ನಿನಗೋಸ್ಕರ ಚಿತ್ರವನ್ನು ಬಿಡಿಸಿದ್ದೀನಿ, ನಿನಗೋಸ್ಕರ ಹಾಡನ್ನು ಹಾಡ್ತೀನಿ, ಇದು ಪೂರ್ಣ ಕ್ರಿಯೆಯನ್ನು ಸೂಚಿಸ್ತಾ ಇದೆ. ಆದರೆ ಇಲ್ಲಿ ನಿನಗೋಸ್ಕರ ಅಂತ ಅನ್ನೋದು ಅಪೂರ್ಣ ಕ್ರಿಯೆಯನ್ನು ಸೂಚಿಸ್ತಾ ಇದೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ತದ್ಧಿತಾಂತವ್ಯಗಳಲ್ಲಿ ಮುಖ್ಯವಾಗಿ ಎರಡು ಅಂಶವನ್ನು ಗಮನಿಸಲೇಬೇಕು. ಒಂದು, ಈಗಾಗಲೇ ಹೇಳಿದ್ದೀನಿ, ಅಪೂರ್ಣ ಕ್ರಿಯಾಪದವನ್ನು ಹೊಂದಿರುತ್ತೆ ಇದು. ಎರಡನೇದು, ಇಲ್ಲಿ ಬರುವಂತಹ ನಾಮಪದ ಯಾವುದೇ ಕಾರಣಕ್ಕೂ ಲೋಪ ಆಗೋದಿಲ್ಲ. ಈ ನಾಮಪದಗಳ ಜೊತೆಗೇನೆ ತದ್ಧಿತಾಂತ ಅವ್ಯಯಗಳು ಹತ್ಕೊಂತವೆ. ಬೇಕಿದ್ರೆ ನೋಡಿ ಇಲ್ಲಿ, ರಾಮನ ಪ್ಲಸ್ ಅಂತೆ ರಾಮನಂತೆ, ಮನೆಯ ಪ್ಲಸ್ ತನಕ ಮನೆಯ ತನಕ ಅಥವಾ ಮನೆ ತನಕ, ನೆನ್ನೆಯ ಪ್ಲಸ್ ವರೆಗೆ ನೆನ್ನೆಯವರೆಗೆ, ಶಾಲೆಯ ಪ್ಲಸ್ ವರೆಗೆ ಶಾಲೆಯವರೆಗೆ, ನನ್ನ ಪ್ಲಸ್ ಮಟ್ಟಿಗೆ ನನ್ನ ಮಟ್ಟಿಗೆ. ಹೌದಲ್ವಾ? ನಾಮಪದ ಯಾವುದೇ ಕಾರಣಕ್ಕೂ ಲೋಪ ಆಗ್ತಾ ಇಲ್ಲ ಇಲ್ಲಿ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೆ ನಾವು ತದ್ಧಿತ ಪ್ರತ್ಯಯಗಳು ಹಾಗೆ ತದ್ಧಿತಾಂತಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ನಾಮ ಪ್ರಕೃತಿಗಳಿಗೆ ತದ್ಧಿತ ಪ್ರತ್ಯಯಗಳು ಸೇರ್ಕೊಂಡಾಗ ತದ್ಧಿತಾಂತಗಳು ಅಂತ ಕರೆಸ್ಕೊಳ್ತವೆ. ಇದರಲ್ಲಿ ಮೂರು ವಿಧಗಳು ಬರ್ತವೆ. ಒಂದು ತದ್ಧಿತಾಂತ ನಾಮಗಳು, ತದ್ಧಿತಾಂತ ಭಾವನಾಮಗಳು, ತದ್ಧಿತಾಂತ ಅವ್ಯಯಗಳು. ತದ್ಧಿತಾಂತ ನಾಮ ಅಂತಂದರೆ ವ್ಯಕ್ತಿಯನ್ನು ಸೂಚಿಸುವಂತಹ ನಾಮಗಳು. ಅವನ ಕೆಲಸ ಆಗಿರ್ಬೋದು, ಅವನ ಗುಣ ಇರ್ಬೋದು, ಅಥವಾ ಅವನ ಚತುರತೆ ಇರ್ಬೋದು, ಇವನ್ನ ಸೂಚಿಸುವಂಥ ಪದಗಳು. ಇನ್ನೊಂದು ದ್ವಿತೀಯ ವಿಭಕ್ತಿ ಪ್ರತ್ಯಯ ನಾಮಪದದಲ್ಲಿ ಲೋಪ ಆಗುತ್ತೆ.
ವ್ಯಕ್ತಿಯ ಕೆಲಸವನ್ನು ಸೂಚಿಸೋದು ಹೂವಾಡಿಗ, ಹಾವಾಡಿಗ, ಲೆಕ್ಕಿಗ, ಬಳೆಗಾರ. ವ್ಯಕ್ತಿಯ ಗುಣವನ್ನು ಸೂಚಿಸೋದು ಲಂಚಗುಳಿ, ಅಂಜುಗುಳಿ, ಗುಣವಂತ, ಮಾತಾಳಿ, ಮಾನಗೇಡಿ. ಅವನ ಜಾತಿಯನ್ನು ಸೂಚಿಸೋದು ಕುಂಬಾರ, ಕಮ್ಮಾರ.
ಇವನ್ನ ನಾವು ತದ್ಧಿತಾಂತ ನಾಮಗಳು ಅಂತ ಕರಿತೀವಿ. ಸ್ತ್ರೀವಾಚಕದಲ್ಲಿ ಒಂದು ಸ್ವಲ್ಪ ಬದಲಾವಣೆ ಆಗುತ್ತೆ. ಇತಿ, ಇತ್ತಿ, ಗಿತ್ತಿ, ಆರ್ತಿ, ಈ, ತಿ, ಎ ಈ ಒಂದು ಪ್ರತ್ಯಯಗಳು ಬಂದರೆ ಅದು ಸ್ತ್ರೀವಾಚಕ ತದ್ಧಿತ ಪ್ರತ್ಯಯಗಳು ಅಂತ ಕರೆಸ್ಕೊಳ್ಳುತ್ತೆ. ನೆಕ್ಸ್ಟ್ ಎರಡನೇ ವಿಧ ತದ್ಧಿತಾಂತ ಭಾವನಾಮ, ವ್ಯಕ್ತಿಯ ಭಾವನೆಗಳನ್ನು ಸೂಚಿಸುವಂತಹ ನಾಮಗಳಿದು. ನಾಮಪದದ ಕೊನೆಯಲ್ಲಿ ಬರುವಂತಹ ಷಷ್ಠಿ ವಿಭಕ್ತಿ ಪ್ರತ್ಯಯ ಆ ಲೋಪವಾಗುತ್ತೆ. ಅದು ಲೋಪ ಆದರೆ ಮಾತ್ರ ತದ್ಧಿತಾಂತ ಭಾವ ಪ್ರತ್ಯಯ ಆ ನಾಮಪದಕ್ಕೆ ಸೇರಿಕೊಂಡು ತದ್ಧಿತಾಂತ ಭಾವನಾಮ ಆಗೋದಕ್ಕೆ ಸಾಧ್ಯ.
ಉದಾಹರಣೆಗೆ ಜಾಣ್ಮೆ, ಹಿರಿತನ, ದೊಡ್ಡತನ, ನೆಂಟಸ್ತನ, ಬ್ರಾಹ್ಮಣಿಕೆ, ಕಿವುಡು ಇವೆಲ್ಲ ತದ್ಧಿತಾಂತ ಭಾವನಾಮಗಳಿಗೆ ಉದಾಹರಣೆ. ಇನ್ನು ಮೂರನೇದು ತದ್ಧಿತಾಂತ ಅವ್ಯಯಗಳು. ಇವು ಅಪೂರ್ಣ ಕ್ರಿಯೆಯನ್ನು ಸೂಚಿಸುವಂಥದ್ದು. ಯಾವುದು? ತದ್ಧಿತಾಂತ ಅವ್ಯಯಗಳು. ಆದರೆ ನಾಮಪದಕ್ಕೆ ತದ್ಧಿತ ಪ್ರತ್ಯಯ ಹತ್ತಿದ್ರೂ ಸಹ ನಾಮಪದ ಇದ್ದ ಹಾಗೆ ಕಾಣೋದು ತದ್ಧಿತಾಂತ ಅವ್ಯಯಗಳಲ್ಲಿ. ಉದಾಹರಣೆಗೆ ನಿನಗಾಗಿ, ನನಗಾಗಿ, ಅವರಿಗಿಂತ, ಮಾಡಲೊಸುಗ, ನಿನ್ನ ಮಟ್ಟಿಗೆ, ನನ್ನ ಮಟ್ಟಿಗೆ, ಶಾಲೆಗೋಸ್ಕರ, ಕೊನೆಯ ತನಕ ಇತ್ಯಾದಿ. ಇಲ್ಲಿ ಕೊನೆದಾಗ ಒಂದು ಚಾರ್ಟ್ ಹಾಕಿದ್ದೀನಿ ನೋಡಿ, ಇದು ನೋಡಿಕೊಂಡ್ರೆ ನಿಮ್ಗೆ ಈಸಿಯಾಗಿ ತಲೆಯಲ್ಲಿ ಉಳಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತದ್ಧಿತಾಂತಗಳು ಅದರ ಮೂರು ವಿಧಗಳು ಯಾವ್ಯಾವ್ದು ಬರುತ್ತೆ ಅಂತ. ಎಕ್ಸಾಮ್ಗಳಲ್ಲಿ ಮುಖ್ಯವಾಗಿ ಪ್ರತ್ಯಯಗಳ ಬಗ್ಗೆನೇ ಕೇಳ್ತಾರಲ್ವ, ಹಾಗಾಗಿ ನಾವು ಅದನ್ನು ಸೆಂಟೆನ್ಸ್ ಫಾರ್ಮಲ್ಲಿ ಮಾಡಿಕೊಂಡು ಯಾವ ರೀತಿ ಬಿಡಿಸ್ಬಿಟ್ಟು ತದ್ಧಿತಗಳು ಯಾವ ಥರ ಆಗುತ್ತೆ, ತದ್ಧಿತಾಂತ ಭಾವನಾಮ ಯಾವ ಥರ ಆಗುತ್ತೆ, ಹಾಗೆ ತದ್ಧಿತಾಂತವ್ಯಯ ಯಾವ ಥರ ಕರೆಸ್ಕೊಳ್ಳುತ್ತೆ, ಈ ಥರ ನಾವು ನೋಡ್ಕೊಂಡು ಬಂದಾಗ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ಯಾವ್ಯಾವುದು ಎಲ್ಲೆಲ್ಲಿ ಬರುತ್ತೆ ಅಂತ. ನಿಮ್ಗೆ ಈಸಿ ಆಗಲಿ ಅಂತ ಒಂದೇ ಸೆಂಟೆನ್ಸಲ್ಲಿ ಮೂರು ವಿಧಗಳು ಬರುವಂತಹ ವಾಕ್ಯಗಳನ್ನ ಕೊಟ್ಟಿರ್ತೀನಿ ನೋಡ್ಕೊಳ್ಳಿ. ಅಲ್ಲಿ ಈ ವಾಕ್ಯಗಳನ್ನ ಒಂದು ಮೂರು ಗಟ್ಟು ಮಾಡ್ಕೊಳ್ಳಿ ಅಥವಾ ಅರ್ಥ ಮಾಡ್ಕೊಳ್ಳಿ. ನಿಮಗೆ ತದ್ಧಿತಾಂತಗಳು ಓದಿದ ತಕ್ಷಣ ಈ ಮೂರು ವಾಕ್ಯ ನೆನಪಾಗಬೇಕು. ಇದು ನೋಡಿದ ತಕ್ಷಣ ಸಂಪೂರ್ಣವಾದಂಥ ಥಿಯರಿ ನೆನಪಾಗಬೇಕು. ತದ್ಧಿತಾಂತವ್ಯಗಳು ಅಂದರೆ ಯಾವೆಲ್ಲ ಪ್ರತ್ಯಯಗಳು ಬರ್ತವೆ, ತದ್ಧಿತಾಂತ ಭಾವನಾಮ ಅಂದರೆ ಯಾವೆಲ್ಲ ಪ್ರತ್ಯಯಗಳು ಬರ್ತವೆ, ಅಲ್ಲಿ ಯಾವ ರೀತಿ ಫಾರ್ಮೆಟ್ ಇದೆ, ಇದ್ರ ಬಗ್ಗೆ ಗಮನ ಇಟ್ಟು ಕಲ್ತ್ಕೊಂಡಾಗ ನಮಗೆ ಒಂದು ಉದಾಹರಣೆ ಸಿಕ್ಕಿದ್ರು ಸಾಕು, ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೊಬೋದು. ಇದನ್ನ ಟ್ರಿಕ್ಸ್ ಅಂತ ಬೇಕಾದ್ರೂ ಇಟ್ಕೊಳ್ಳಿ, ಓಕೆನಾ? ಈ ಸೆಂಟೆನ್ಸ್ಗಳನ್ನ ನೋಡ್ಕೊಳ್ಳಿ. ಗುಣವಂತನ ಹಿರಿಮೆ ರಾಮನಂತೆ, ಬಳೆಗಾರನ ನೆಂಟಸ್ತನ ಕೊನೆಯ ತನಕ, ಓಲೆಕಾರನ ಒಲವು ನಿನ್ನೆಯವರೆಗೆ, ಕನ್ನಡಿಗನ ಜಾಣ್ಮೆ ನಿನಗೋಸ್ಕರ, ವಾಚಾಳಿಯ ಕಠಿಣತೆ ಚಂದ್ರನೋಲ್, ಅಥವಾ ವಾಚಾಳಿಯ ಕಠಿಣತೆ ನಿನ್ನ ಹಾಗೆ ನನ್ನ ಹಾಗೆ, ಏನು ಬೇಕಾದರೂ ಬರ್ಕೊಬೋದು. ಒಂದು ವಾಕ್ಯದಲ್ಲಿ ಮೂರು ರೀತಿಯ ಪದಗಳು ಬಂದಿದ್ದಾವೆ. ಈ ಪದಗಳು ಕ್ರಮವಾಗಿ ಮೂರು ವಿಧಗಳನ್ನ ಸೂಚಿಸ್ತಾ ಇದೆ. ಇದೇ ಥರ ನೆನ್ಪಿಟ್ಕೊಂಡ್ರೆ ಈಸಿ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಇಲ್ಲಿ ಒಂದು ಪ್ರತ್ಯಯ ಗೊತ್ತಾಯಿತು ಅಂತಂದರೆ ಮತ್ತೆ ಯಾವೆಲ್ಲ ಪ್ರತ್ಯಯಗಳು ಬರ್ತವೆ ಅಂತ ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೊಬೋದು. ಓಕೆನಾ ಸ್ನೇಹಿತರೆ, ಇಲ್ಲಿವರೆಗೂ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.